ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನಿರಬೇಕು ಅಂತ ದೇವರಲ್ಲಿ ಕೇಳ್ಕೊತಾ ಇನ್ನು ವೀಡಿಯೋ ಸ್ಟಾರ್ಟ್ ಮಾಡೋಣ. ಇದು ಮಂಗಳವಾರ ಶೂಟ್ ಮಾಡಿರೋ ವೀಡಿಯೋ ಆಗಿರುತ್ತೆ. ಇವತ್ತು ನಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡ್ತಿದ್ದೀವಿ. ಸೊ ಅದಕ್ಕಾಗಿ ನಮ್ಮ ಹಸ್ಬೆಂಡು ಆ ಕಡೆ ಮನೆಯಲ್ಲಿ ಎಲ್ಲ ಮಟನ್ನು ತಂದಿದ್ರಲ್ವ, ಕಟ್ ಮಾಡ್ತಿದ್ರು. ಸೊ ಅದನ್ನು ತಗೊಬಂದು ಒಂದು ವೀಡಿಯೋ ಇರಲಿ ಅಂತ. ಮತ್ತು ಈ ಕಡೆ ನಾನು ಹೊಸ ಮನೆಯಲ್ಲೇ ಸಾರು ಎಲ್ಲ ಮಾಡೋದು, ಮಟನ್ ಸಾರು. ಚಿಕನ್ ಸಾರು ಒಳಗೆ ತೊಗೊಬರಲ್ಲ. ಸೊ ಹಾಗಾಗಿ ಮಟನ್ ಅಂದರೆ ನಾವು ಒಳಗಡೆ ಮಾಡೋದು. ಮಟನ್ ಆ ಕಡೆ ಕಟ್ ಮಾಡ್ತಿದ್ರು ಅಂದರೆ ಹಳೆ ಮನೆಯಲ್ಲಿ. ಇನ್ನು ಸಾರಿಗೆ ಇಡೋಣ ಅಂತ ಈ ಕಡೆಗೆ ಬಂದರೆ ನೋಡಿ, ನಾನು ಸಾರಿಗೆ ರೆಡಿ ಮಾಡಿದ್ದೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನದ ಪುಡಿ, ಖಾರದ ಪುಡಿ, ಸಾಂಬಾರು ಮತ್ತು ಕೊತ್ತಂಬರಿ, ಶುಂಠಿ, ಕಾಯಿ ಇಷ್ಟು ಹಾಕ್ತೀನಿ ನಾನು ಸಾರಿಗೆ. ನಾನು ಸಾಂಬಾರು ಅಂದರೆ ಮಸಾಲೆ ನಾನು ಮನೆಯಲ್ಲೇ ಮಾಡ್ಕೊಂಡಿರ್ತೀನಿ. ಸೊ ಮಸಾಲೆ ಯಾವ ರೀತಿ ಮಾಡ್ತೀವಿ ಅನ್ನೋ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ. ನಾನು ಖಂಡಿತ ಯಾವ ರೀತಿ ನಾನು ಮನೇಲಿ ಮಾಡ್ಕೊಳೋದು ಮಸಾಲೆ ಅಂದರೆ ನಾನ್ ವೆಜ್ಗಾಗೋದು ಯಾವ ರೀತಿ ಮಾಡೋದು ಅಂತ ನಾನು ಖಂಡಿತ ತೋರಿಸ್ತೀನಿ ನಾನು. ಮತ್ತು ನಾನು ಅದೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ವ, ಫಸ್ಟು ಒಂದು ಪಾತ್ರೆ ಒಳಗಡೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ನಾನು ಮಟನ್ನು ಎಣ್ಣೆಲಿ ಚೆನ್ನಾಗಿ ಕುದಿಸ್ಕೊತೀನಿ. ಸೊ ಹಾಗಾಗಿ ಇನ್ನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ. ಮುಂಚೆನೇ ಪಾತ್ರೆ ಎಣ್ಣೆಗೆ ಹಾಕಿ, ಎಣ್ಣೆ ಹಾಕಿ ಇಟ್ಬಿಟ್ಟೆ ನಾನು ಒಲೆ ಮೇಲಕ್ಕೆ. ನೋಡಿ, ಈ ಥರ ಇದೆ ಮಟನ್ನು. ಎಲ್ಲ ಕ್ಲೀನಾಗಿ ಒಂದು ಎರಡು ಸತಿ ವಾಶ್ ಮಾಡಿ, ಒಂದು ಎರಡು ಮೂರು ಸತಿ ವಾಶ್ ಮಾಡಿ ಕೊಟ್ಟಿದ್ದರು ನಮ್ಮ ಯಜಮಾನರು. ನಾನು ಅದಕ್ಕೆ ಒಲೆ ಮೇಲೆ ಇಟ್ಕೊಂಡೆ. ಈಗ ಮಿಕ್ಸಿಗೆ ಹಾಕ್ತಿದ್ದೀನಿ. ಮಿಕ್ಸಿಗೆ ಹಾಕೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗುತ್ತಲ್ವ, ಅಷ್ಟೊತ್ತಿಗೆ ಮಟನ್ ಎಲ್ಲ ಚೆನ್ನಾಗಿ ಕುದ್ಬಿಡುತ್ತೆ. ಸೊ ಹಾಗಾಗಿ ನಾನು ಪಾತ್ರೆ ಒಳಗಡೆ ಮಟನ್ ಹಾಕಿ ಒಲೆ ಮೇಲಕ್ಕಿಟ್ಟೆ ನಾನು ಯಾವಾಗ್ಲೂ ಮಿಕ್ಸಿಗೆ ಹಾಕ್ಕೊಳೋದು. ಯಾಕಂದರೆ ಸ್ವಲ್ಪ ಭಾಳ ಮಟನ್ ಇರುತ್ತಲ್ವ, ಸ್ವಲ್ಪ ಅಂದರೆ ಖಾರ ಭಾಳ ಇರುತ್ತೆ ನಾವು ಮಿಕ್ಸಿಗೆ ಹಾಕೋದು. ಸೊ ಹಾಗಾಗಿ ಅಷ್ಟೊತ್ತಿಗೆ ಟೈಮು ಅಲ್ಲಿಗೆ ನಮಗೆ ಟೈಮ್ ಸೇವ್ ಆಗುತ್ತೆ. ಹಾಗಾಗಿ ನಾನು ಹಾಗೆ ಮಾಡ್ತೀನಿ ಯಾವಾಗ್ಲೂ. ಇನ್ನು ಫಸ್ಟು ನಾನು ಕಾಯಿ ಹಾಕ್ಕೊಂಡೆ. ಸ್ವಲ್ಪ ಕಾಯಿ ಶುಂಠಿ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಅದರೊಳಗಡೆ ಕೊತ್ತಂಬರಿ ಮತ್ತು ಸಾಂಬಾರು ಪುಡಿ ಜೊತೆಗೆ ಹಾಕ್ಕೊಂತೀನಿ. ಯಾಕಂದರೆ ಕಾಯಿ ಒಂದೇ ಹಾಕಿದ್ರೇ ನುಣ್ಣಗಾಗಲ್ಲ ಮಿಕ್ಸಿ ಒಳಗಡೆ. ಸೊ ಹಾಗಾಗಿ ನಾನು ಸ್ವಲ್ಪ ಸಾಂಬಾರು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಆಗ ಚೆನ್ನಾಗಿ ಮೆತ್ತಗೆ ನುಣ್ಣಗಾಗುತ್ತೆ. ಸೊ ಹಾಗಾಗಿ ನಾನು ಹಂಗೆ ಮಾಡ್ತೀನಿ. ನಾನಿಲ್ಲಿ ರೆಡಿ ಮಾಡಿದ್ನಲ್ವ ಖಾರಕ್ಕೆ, ಸೊ ಇದು 5 ಕೆಜಿಗಾಗೋಷ್ಟು ಸಾಂಬಾರಕ್ಕೆ ನಾನು ಸಾಂಬಾರಿಗೆ ರೆಡಿ ಮಾಡಿರೋದು. ನೋಡಿ, ನಾನು ಈಗ 5 ಕೆಜಿ ನಮ್ಮ ಮನೆಯವ್ರು ಮಟನ್ ತಂದಿರೋದು. ಅಂದರೆ ಸಣ್ಣದು ಸಾರು ಚೌಟ್ ಇರುತ್ತಲ್ವ ಸಣ್ಣದು, ಅದರಲ್ಲಿ ನಾನೊಂದು ಕೆಜಿ ಮಟನಿಗೆ 2 ಚೌಟ್ ಹಾಕುವಷ್ಟು ಸಾಂಬಾರು ಹಾಕ್ಕೊತೀನಿ ನಾನು. ಅದು ಅಷ್ಟು ನಾವು ಮೆಜರ್ಮೆಂಟಲ್ಲಿ ಹಾಕ್ಕೊಂಡ್ರೆ ಕರೆಕ್ಟ್ ಸಾಂಬಾರಿಗೆ ಆಗುತ್ತೆ. ಸೊ ಹಾಗಾಗಿ ನಾನು ಅಷ್ಟೇ ಹಾಕ್ಕೊಳ್ಳೋದು. ಇನ್ನು ಹೇಳೋದಾದರೆ ನನ್ನ ಇನ್ನೂ ಮದುವೆ ಆಗಿರಲಿಲ್ಲ. ಮದುವೆಕ್ಕಿಂತ ಮುಂಚೆ ಇವಳಿಗೆ ಏನು ಬರುತ್ತೆ, ನೀರೊಂದು ಹಿಡಿಯೋಕ್ಕೆ ಬರುತ್ತೆ, ಇವಳು ಯಾಕೆ ಕದ್ಕೊಂಡಿದೀಯ, ಕೆಲಸ ಮಾಡಲ್ಲ ಏನೂ ಇಲ್ಲ, ನಿಮ್ಮ ಮನೇಲಿ ಕೆಲಸ ಮಾಡೋರು ಬೇಕು, ಅವಳು ಯಾಕೆ ಕದ್ಕೊಂಡಿದೀಯ ಅಂತ ನಮ್ಮ ಹಸ್ಬೆಂಡ್ಗೆಲ್ಲ ಹೇಳೋರಂತೆ, ನಮ್ಮ ಮನೆಯಲ್ಲೆಲ್ಲ ಹೇಳೋರಂತೆ. ಅಂಥವಳಿಗೆ ಯಾವ ರೀತಿ ನೀನು ಸಾಂಬಾರು ಮಾಡ್ತೀಯ, ಪ್ರತಿಯೊಂದು ಕೆಲಸ ನಿನ್ನ ಮನೆ ಎಲ್ಲ ನಡೆಸ್ಕೊಂಡು ಹೋಗ್ತಿದೀಯಲ್ಲ ಅಂತ ನಮ್ಮ ಹಸ್ಬೆಂಡ್ ಹೇಳ್ತಿರ್ತಾರೆ. ನನಗೂ ತುಂಬ ಖುಷಿ ಆಗುತ್ತೆ.
ಅಂದರೆ ಅವ್ರು ಹೇಳಿದ್ದು ಸರಿ ಕಣ್ರಿ. ನನಗಾಗ ಏನು ಮದುವೆಕಿನ್ನ ಮುಂಚೆ ಏನು ಕೆಲಸ ಮಾಡೋಕ್ಕೆ ಬರ್ತಿರ್ಲಿಲ್ಲ. ನೀರೊಂದು ಹಿಡಿತಿದ್ದೆ ನೋಡಿ ಅಷ್ಟೇ. ಏನು ನಮ್ಮಮ್ಮ ಯಾವಾಗನ ಕಸ ಹೊಡಿ ಅಂತಂದರೆ ಕಸ ಹೊಡಿತಿದ್ದಷ್ಟೇ. ಪಾಪ ಅವ್ರು ಹೇಳಿದ್ದು ಕರೆಕ್ಟೇನೆ, ನಾನು ಇದ್ದಿದ್ದಾಗೆ ಅವ್ರು ಹೇಳಿದ್ದಾಗೆ ಅನ್ನಂಗಾಗಿತ್ತೆ. ಮತ್ತು ನನ್ನ ಮದುವೆ ಆದಮೇಲೂ ನನಗೆ 4-5 ವರ್ಷ ನನಗೇನು ಕೆಲಸ ಬರಲಿಲ್ಲ. ಮತ್ತು ಅಡುಗೆ ಮಾಡೋಕ್ಕೂ ಏನು ಬರ್ತಿರಲಿಲ್ಲ. ನಾನು ಕಾಫಿ ಒಂದು ಮಾಡ್ತಿದ್ದೆ. ಅಲ್ಲಿಗೂ ನಮ್ಮ ಅಜ್ಜಿ ಅಂದರೆ ನಮ್ಮ ಅತ್ತೆನೇ ಮಾಡ್ತಿದ್ದಿದ್ದು ಎಲ್ಲ ಅಡುಗೆ. ಸುಮ್ಮನೆ ನಾನು ತಿನ್ನೋದು, ಇನ್ನು ಸಣ್ಣ ಪುಟ್ಟ ಕೆಲಸ, ಕಸ ಮುಸ್ರೆ, ಇನ್ನು ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದಷ್ಟೇ. ಅಡುಗೆ ಎಲ್ಲ ನಮ್ಮ ಅತ್ತೆನೇ ಮಾಡ್ತಿದ್ದಿದ್ದು. ನಾನು ಹಾಗೇ ಬಂದೆ, ಕಲ್ತ್ಕೊಂಡ್ಲಿಲ್ಲ. ನಾನು ಮದುವೆಯಾಗಿ 5 ವರ್ಷ ಆದ್ರೂ ನನಗೇನು ಅಡುಗೆ ಮಾಡೋಕ್ಕೆ ಬರ್ತಿರಲಿಲ್ಲ. ಅನ್ನ ಸುಮ್ಮನೆ ಮಾಡಿದ್ರೂ ಮೆತ್ತಗೆ ಮಾಡ್ತಿದ್ದೆ, ಇಲ್ಲ ಉದುದ್ರು ಮಾಡ್ತಿದ್ದೆ, ಅಕ್ಕಿ ಅಕ್ಕಿ ಆ ಥರ ಆಗಿಬಿಡ್ತಿತ್ತು. ನಮ್ಮ ಅಂದರೆ ನಮ್ಮ ಪಾರ್ತು ಅಂದರೆ ನಮ್ಮ ಸಾನು ಡೆಲಿವರಿ ಆದಮೇಲೆ ಅವಳಿಗೆ 6 ವರ್ಷ ಇದ್ದಾಗ ನಮ್ಮ ಪಾರ್ತುಗೆ ಅಂದರೆ ಇನ್ನೊಂದು ಡೆಲಿವರಿ, ಸೆಕೆಂಡ್ ಡೆಲಿವರಿ ಆಯಿತು ನನ್ನದು. ಸೆಕೆಂಡ್ ಡೆಲಿವರಿ ಆದಾಗ ನಮ್ಮ ಅಜ್ಜಿ ಹತ್ರ ಇದ್ದೆ. ಅಂದರೆ ಅಜ್ಜಿ ಅಂದರೆ ಅಪ್ಪಾಜಿ ಅವರಮ್ಮ, ಅವ್ರ ಹತ್ರ ಇದ್ದೆ ನಾನು ಪಾರ್ತು ಡೆಲಿವರಿ ಆದಾಗ. ಸೊ ಅಲ್ಲಿದ್ದಾಗ ನನಗೆ ನಮ್ಮ ಅಜ್ಜಿಯವರೇ ನನಗೆ ಸಾರು ಮಾಡೋದು ಕ್ಲೀನಾಗಿ ಕಲಿಸ್ಕೊಟ್ಟಿದ್ದು ನೋಡಿರಿ ನನಗೆ. ಯಾವ ರೀತಿ ಯಾವ ಸಾರು ಯಾವ ರೀತಿ ಮಾಡಬೇಕು ಅಂತ. ನಾನು 3 ಮಂತ್ಸ್ ಆದಮೇಲೆ ನಾನು ಫ್ರೀ ಇದ್ನಲ್ವ, 3 ನಾನ್ ವೆಜ್ ಸಾರು ಮಾಡಿದರೆ ಹೇಗೆ ಮಾಡಬೇಕು, ಮತ್ತು ವೆಜ್ ಸಾರು ಮಾಡಿದರೆ ಹೇಗೆ ಮಾಡಬೇಕು, ಚಟ್ನಿ ಯಾವ ರೀತಿ ಮಾಡಬೇಕು, ಯಾವ ಚಟ್ನಿಗೆ ಏನು ಹಾಕಬೇಕು, ಉಪ್ಪು ಎಷ್ಟು ಹಾಕಬೇಕು, ಆ ಮೆಜರ್ಮೆಂಟು ಕ್ಲೀನಾಗಿ ನಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರಂದರೆ ಅಷ್ಟು ಚೆನ್ನಾಗಿ ನಾನು ಒಂದು 3 ಮಂತ್ಸಿಗೆ ಕಲ್ತ್ಕೊಂಡೆ ಕಣ್ರಿ ಎಲ್ಲನೂ. ಒಂದು ಸತಿ ಈಗ ಈ ಥರ ಮಾಡಬೇಕು ಅಂತ ಒಂದು ಸತಿ ಸಾರು ಹೇಳ್ಕೊಟ್ರೆ ಮತ್ತೆ ತಿರುಗಿ ದಿವಸ ನಾನು ಅದೇ ಸಾರನ್ನ ಟ್ರೈ ಮಾಡ್ತಿದ್ದೆ. ಒಂದು ಸ್ವಲ್ಪ ಹಾಕಬೇಕಾದ್ರೆ ಸ್ವಲ್ಪ ಉಪ್ಪು ಹೆಚ್ಚಾಗ್ತಿದ್ದೆ, ಇಲ್ಲ ಕಮ್ಮಿ ಆಗ್ತಿದ್ದೆ. ಉಪ್ಪು ಹಾಕೋದೊಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನನಗೆ ಅಡ್ಜಸ್ಟ್ ಆಗಲಿಲ್ಲ, ಹಾಕೋಕ್ಕೂ ಸರಿ ಹೋಗಲಿಲ್ಲ. ಮತ್ತು ಬರ್ತಾ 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 ದಿನೇ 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 ನನಗೆ ಫುಲ್ ನನಗೆ ಕಾನ್ಫಿಡೆಂಟ್ ಬಂತು. ನನಗೆ ಈಗ ಸಾರು ಹಾಕಿದ್ದೀನ, ಪಾತ್ರೆಯಲ್ಲಿ ಇಟ್ಟಿದ್ದೀನ, ಎಷ್ಟು ಸಾರಿದೆ ಅಷ್ಟಕ್ಕೆ ತಕ್ಕಂತೆ ನಾನು ಉಪ್ಪು ಹಾಕ್ತೀನಿ. ಹಾಗೆ ಬಂದುಬಿಡು ದಿನೇ ದಿನೇ ಬಂದುಬಿಡುತ್ತೆ ಕಣ್ರಿ ನಮಗೆ ಎಷ್ಟು ಹಾಕಬೇಕು ಉಪ್ಪು ಅಂತ ಅಳತೆ. ಮತ್ತು ಅದೇನೋ ಹೇಳ್ತಾರಲ್ಲ, ಕಲಿಯತಕ್ಕನ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ, ಆಗಾಗ್ಬಿಟ್ಟಿದೆ ನನ್ನದು. ಈಗೇನು ನನಗೇನು ಇಂಥ ಸಾರು ಅಂತಂದರೆ ಇಂಥ ಸಾರು ಮಾಡಿಬಿಡ್ತೀನಿ, ನನಗೇನು ರಿಸ್ಕ್ ಅನಿಸಲ್ಲ. ನಾನು ಯೂಟ್ಯೂಬಲ್ಲಿ ಏನಾದರೂ ಒಂದು ನೋಡ್ತೀನಿ ಅಂತಂದರೆ ನೋಡಿದ ತಕ್ಷಣ ಪಕ್ಕಕ್ಕಿಟ್ಟು ಮಾಡ್ಬೇಕಂತಂದರೆ ಮಾಡಿಬಿಡ್ತೀನಿ ನಾನು. ಅಷ್ಟು ಬೇಗ, ಅಷ್ಟು ಕ್ಲೀನಾಗಿ, ಅಷ್ಟು ಜಲ್ದಿ ನಾನು ಕಲ್ತ್ಕೊಬಿಟ್ಟೆ ಕಣ್ರಿ ಸಾರು ಮಾಡೋದು. ವೆಜ್ ಸಾರಾಗ್ಲಿನೂ ಕ್ಲೀನಾಗಿ ನೀಟಾಗಿ ನನಗೆ ಎಷ್ಟು ರುಚಿ ಟೇಸ್ಟ್ ಬೇಕೋ ಅಷ್ಟು ಟೇಸ್ಟಾಗೆ ನಾನು ಮಾಡ್ಕೊತೀನಿ, ಹಾಗೆ ಎಲ್ಲರಿಗೂ ಮಾಡಿಕೊಡ್ತೀನಿ. ಮತ್ತು ಇನ್ನು ಹೇಳೋದಾದರೆ ಇನ್ನು ಮಿಕ್ಸಿಗೆ ಹಾಕೋದೂ ಆಯಿತು ನನ್ನದು. ಫೈನಲಿ ಮಿಕ್ಸಿಗೆ ಹಾಕೋದಾಯಿತು. ಪಾತ್ರೆಯಲ್ಲೂ ಚೆನ್ನಾಗಿ ಮಟನ್ ಕುದ್ದಿತ್ತು. ಆಗಲೇ ಒಂಥರ ಮಟನ್ನು ಕಲರ್ ಚೇಂಜ್ ಆಗಿಬಿಡುತ್ತೆ ಕುದ್ದು ಕುದ್ದು ಕುದ್ದು. ಹಂಗೆ ಮಿಕ್ಸಿಗೆ ಹಾಕಿ ಅದರೊಳಗಡೆ ಹಾಕ್ಬಿಟ್ಟೆ. ಹಾಗೆ ಡೈರೆಕ್ಟಾಗಿ ಖಾರ ಅದಕ್ಕೆ ಹಾಕಿ ಮತ್ತು ಕಲಸಿಟ್ಟೆ ನಾನು ಅದರೊಳಗಡೆನೆ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಕಲಿಸ್ಬೇಕು ನೀರು, ಯಾಕಂದರೆ ಸ್ವಲ್ಪ ನೀರಲ್ಲೇ ಇರಬೇಕು ಮಟನ್ ಸಾರು. ಯಾಕಂತಂದರೆ ಮಟನ್ ಚೆನ್ನಾಗಿ ಕುದಿಬೇಕಲ್ವ, ಕುದ್ದು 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 ಸಾರು ಗಟ್ಟಿಯಾಗಿಬಿಡುತ್ತೆ. ಸೊ ಹಾಗಾಗಿ ಕಲಿಸ್ಬೇಕಾದ್ರೇ ನಾವು ಸ್ವಲ್ಪ ನೀರಾಗೇ ಸಾರು ಕಲಿಸ್ಕೋಬೇಕು.
ಈಗ ನಾನು ನಾನ್ ವೆಜ್ ಸಾರಿಗೆ ಅಂದರೆ ಮಟನ್ ಸಾರಿಗೆ ಈಗ ಕೊತ್ತಂಬರಿ ಪುಡಿ ಹಾಕಿದ್ನಲ್ವ, ಅದಾಗಲಿ ನಾನೇ ಕಣ್ರಿ ಮಾಡ್ಕೊಳೋದು. ನಾನು ಯಾರ ಹತ್ರದ್ರೂ ತೋರಿಸ್ಕೊಳಲ್ಲ, ನಾನು ಯಾರ ಹತ್ರನೂ ತೋರಿಸ್ಕೊಳಲ್ಲ. ಕೇಳಿದರೆ ಅವರು ಇಷ್ಟು ಹಾಕಬೇಕು, ಅಷ್ಟು ಹಾಕಬೇಕು, ಅದು ಹಾಕಬೇಕು, ಇದು ಹಾಕಬೇಕು ಅಂತಾರೆ. ಅದು ನಮ್ಮ ಮನೇಲಿ ತಿನ್ನಲ್ಲ. ಅಂದರೆ ಅವರು ಒಂದು ಸ್ವಲ್ಪ ಮೆಣಸು ಭಾಳ ಹಾಕಬೇಕು ಅಂತೇಳಿ ಹೇಳ್ತಾರೆ. ನಮ್ಮ ಮನೇಲಿ ನಾವು ಮೆಣಸು ತಿನ್ನಲ್ಲ ಭಾಳ. ಇನ್ನು ಚಕ್ರ ಮೊಗ್ಗು ಹಾಕ್ಬೇಕಂತಾರೆ. ಆ ಚಕ್ರ ಮೊಗ್ಗು ವಾಸನೆ ನಮ್ಮ ಮನೇಲಿ ತಿನ್ನೋದೇ ಇಲ್ಲ. ಒಂದು ಎರಡು ಹಾಕಿದ್ರೆ ಅಲ್ಲಿಗೆ 1 ಕೆಜಿಗೆ ಎರಡು ಹಾಕಿದ್ರೂ ಭಾಳ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಯಾರನ್ನೂ ಕೇಳಲ್ಲ. ನನ್ನ ಇದಕ್ಕೆ ಅಂದರೆ 4 ಕೆಜಿ ಕೊತ್ತಂಬರಿ ಕಾಳು ತಂದಿದ್ದೀನಿ ಅಂದರೆ ನನ್ನ ಅಂದಾಜಿಗೆಲ್ಲ ನಾನು ತೊಗೊಂಡು ಅದ್ರಾಗ ಹಾಕಿ ಎಲ್ಲ ಇದು ಮಾಡಿಕೊಂಡೆ ನಾನೇ ಹಾಕ್ಸ್ಕೊಳ್ಳೋದು. ನಾನು ಯಾರ ಹತ್ರನೂ ತೋರಿಸಲ್ಲ. ಸೊ ಅದು ತೋರಿಸ್ಬಿಟ್ರೆ ಹೇಗಾಗುತ್ತಂದರೆ ಅವರೊಂದು ಹೇಳ್ತಾರೆ, ನಾವೊಂದು, ನಮಗೊಂದಿರುತ್ತೆ ಮನಸ್ಸಲ್ಲಿ. ಸೊ ಹಾಗೆ ಮಾಡೋದ್ರಿಂದನೇ ಕೊತ್ತಂಬರಿ ಪುಡಿ ಕೆಟ್ಟೋಗೋದು. ಸೊ ನಾನು ಹೇಳೋದು ಏನಪ್ಪ ಅಂತಂದರೆ, ನಿಮ್ಮ ಅಂದಾಜಿಗೆ ಅಂತಂದರೆ ನೀವು ಕೊತ್ತಂಬರಿ ಪುಡಿ ನಿಮ್ಮ ಮನೇಲಿ ಮಾಡ್ಬೇಕಂತಂದರೆ ನೀವು ನಿಮ್ಮ ಅಂದಾಜು ನೀವು ಏನು ಹಾಕ್ಬೇಕಂತಿದ್ದೀರೋ ಅದನ್ನೇ ಹಾಕಿ ಮಾಡಿ, ಯಾರನ್ನೂ ಕೇಳಬೇಡ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಹಾಗಾಗಿ ಮಾಡೋದ್ರಿಂದ ಸಾಂಬಾರೂ ಚೆನ್ನಾಗಿ ಬರುತ್ತೆ, ಅಂದರೆ ಕೊತ್ತಂಬರಿ ಪುಡಿ ಚೆನ್ನಾಗಾಗುತ್ತೆ ಕಣ್ರಿ. ಇನ್ನು ಸಾಂಬಾರು ಅಂತಂದರೆ ಸಾಂಬಾರ ಬೇರೆ ಮಾಡ್ಕೋತೀನಿ ನಾನು ಒಂದು 2 ಕೆಜಿಯಷ್ಟು. ಅದು ಬೇಳೆ ಪಪ್ಪು, ನಾವು ಆಂಧ್ರ ಪಪ್ಪು ಅಂತೀವಲ್ಲ, ಆ ಪಪ್ಪಿಗೆ ಮತ್ತು ನೀರು ಸಾರಿಗೆ ಮತ್ತು ಹುಳಿ ಸಾರು ಮಾಡ್ತೀವಲ್ವ ನಾವು, ಆಲೂಗಡ್ಡೆ ಹುಳಿ, ಬೇಳೆ ಹುಳಿ, ಆ ಥರ ಹುಳಿ ಸಾರು ಮಾಡಿದಾಗ ಆ ಹುಳಿ ಸಾರಿಗೆ ಹಾಕ್ತೀನಿ ನಾನು. ಈ ಸಾಂಬಾರ ಮಾತ್ರ ನಾನು ನಾನ್ ವೆಜ್ಗೆ ಅಷ್ಟೇ ಯೂಸ್ ಮಾಡೋದು. ನಮ್ಮ ಮನೇಲಿ ನಾನ್ ವೆಜ್ಜನ್ನೇ ಭಾಳ ಸಾರು ಮಾಡೋದು ನಾವು. ಅಂದರೆ ವಾರಕ್ಕೊಂದು 2-3 ಸತಿ ಆದರೂ ನಾನ್ ವೆಜ್ ಮಾಡೇ ಮಾಡ್ತೀವಿ. ಸೊ ಹಾಗಾಗಿ ನಾನು ಈ ಥರ ಕೊತ್ತಂಬರಿ ಪುಡಿನೇ ಭಾಳ ಮಾಡಿಸ್ಕೊತೀನಿ. ಅಂದರೆ ಒಂದು ಸತಿ ಮಾಡಿಸಿದ್ರೆ 5 ಕೆಜಿ ಅಷ್ಟು ಮಾಡಿಸ್ಕೊತೀನಿ. ಮತ್ತು ಇನ್ನು ಸಾಂಬಾರು ಅಂದರೆ 2 ಕೆಜಿ ಅಷ್ಟು ಮಾಡ್ಕೊತೀನಿ ಅಷ್ಟೇ. ಯಾಕಂದರೆ ಸಾಂಬಾರು ನಮ್ಮ ಮನೇಲಿ ಭಾಳ ಹೋಗಲ್ಲ. ಸೊ ಹಾಗಾಗಿ ಮತ್ತೆ ಭಾಳ ದಿವಸ ಇಟ್ಕೊಂಡ್ರೆ ಹುಳ ಆಗಿಬಿಡುತ್ತೆ ಅಂತ ನಾನು ಸಾಂಬಾರು ಕಮ್ಮಿನೇ ಮಾಡಿಸೋದು. ಮತ್ತು ಏನು ಫ್ರೆಂಡ್ಸ್, ಸಾರಿಗೆ ನೋಡಿ ಕಲಸಿಟ್ಟೆ ನಾನು. ಇಷ್ಟು ಇಷ್ಟು ತೆಳ್ಳಿದ್ರೆ ಸಾಕು, ಇಷ್ಟು ತೆಳ್ಳಗೆ ಕಲಿಸ್ಕೊಂಡ್ರೆ ಸಾಕು. ಯಾಕಂದರೆ ಚೆನ್ನಾಗಿ ಕುದಿಬೇಕಲ್ವ, ಕುದ್ದು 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 ಸಾರು ಗಟ್ಟಿ ಆಗಿಬಿಡುತ್ತೆ. ಯಾಕಂದರೆ ಚೆನ್ನಾಗಿ ಮಟನ್ನು ಹಿಂಗೆ ಮ್ಯಾಶ್ ಮಾಡಿದರೆ ಮ್ಯಾಶ್ ಆಗಬೇಕು ಚೆನ್ನಾಗಿ, ಅಷ್ಟು ಕುದಿಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ತೆಳ್ಳಗನೇ ಕಲಿಸ್ಕೊಳ್ರಿ. ನೋಡಿ ಈಗ ಚೆನ್ನಾಗಿ ಕುದೀತಿದೆ. ಮತ್ತು ಇನ್ನು ನಮ್ಮ ಹಸ್ಬೆಂಡು, ನಾನು, ನನ್ನ ಮಗ, ನನ್ನ ಮಗಳು ಮಂಚದ ಮೇಲೆ ಇದ್ಲು, ಅವಳು ಬರಲಿಲ್ಲ ವೀಡಿಯೋದೊಳಗಡೆ. ಇನ್ನು ಮಧ್ಯಾಹ್ನದ ಊಟಕ್ಕೆ ಅಂತ ರೆಡಿ ಮಾಡಿದ್ನ ಮಟನ್ ಸಾರು, ಮಧ್ಯಾಹ್ನದ ಊಟನೂ ಸುಡೋದು ಒಂದು ಸ್ವಲ್ಪ ಅನ್ನ ಮಾಡಿದ್ದೆ. ಅನ್ನ ಮಾಡಿಕೊಂಡು ನಾನು, ನನ್ನ ಮಗ, ಅವನು ತಿನ್ನೋದೇ ಇಲ್ಲ ಕಣ್ರಿ ಕೈಯಲ್ಲಿ. ಆದಷ್ಟು ಅವನಿಗೆ ಅವರಪ್ಪ ಇದ್ಬಿಟ್ರೆ ತಿನ್ನಿಸು ತಿನ್ನಿಸು ಅಂತಲೇ ಇರ್ತಾನೆ. ಅವ್ರ ಅಪ್ಪಾಜಿನೇ ತಿನ್ನಿಸ್ಬೇಕು. ನೋಡಿ ಅವ್ರ ಅಪ್ಪಾಜಿ ಕರಿತಿದ್ದಾನೆ ನನ್ನ ಮಗಳನ್ನ, ಬಾರಮ್ಮ ಅಂತಂತ. ಅವಳು ಯಾವತ್ತು ಸ್ಕೂಲಿಗೆ ಹೋಗಿರಲಿಲ್ಲ, ಮಧ್ಯಾಹ್ನ ಏನೋ ಅವಳಿಗೆ ಹುಷಾರಿರಲಿಲ್ಲ, ಸ್ವಲ್ಪ ಹೊಟ್ಟೆ ನೋವಿತ್ತು, ಹಾಗಾಗಿ ಮನೆಯಲ್ಲೇ ಇದ್ಲು. ಇನ್ನು ಅವಳು ಬಂದ್ಲು ಊಟಕ್ಕೆ ಅಂತ. ಅವಳು ವಿಡಿಯೋ ಕ್ಲೋಸ್ ಆದಮೇಲೆ ಅವಳು ಬಂದಳು.
ಅವಳಿಗೆ ಸ್ವಲ್ಪ ನಾಚಿಕೆ ಭಾಳ ಕಂಡ್ರೆ ಅವಳು <laughs> ವಿಡಿಯೋದೊಳಗಡೆ ಬರೋಕ್ಕೆ. ಇನ್ನು ನೋಡಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಮಟನ್ ಸಾರು ಸಖತ್ತಾಗಿತ್ತು, ಸಖತ್ತಾಗಿ ಟೇಸ್ಟಾಗಿತ್ತು. ಫಸ್ಟು ನಾನು ನಮ್ಮ ಹಸ್ಬೆಂಡ್ ಅವ್ರನ್ನ ಕೇಳ್ತೀನಿ ಹೇಗಿದೆ ರೀ ಅಂತಂತ. ಅವರು ತುಂಬ ಚೆನ್ನಾಗಿದೆ ಟೇಸ್ಟು ಅಂತಂತ ಹೇಳಿದರು. ಆದಮೇಲೆ ನನ್ನ ಮಗನ ಕೇಳಿದೆ ಹೇಗಿದೆಯಪ್ಪ ಅಂತ. ಅವನು ಚೆನ್ನಾಗಿದೆ ಅಮ್ಮ ಅಂತ ಹೇಳ್ದ. ಮತ್ತು ಅವ್ನು ನೀರು ಕುಡಿಯೋದ್ರಲ್ಲೇ ಇರ್ತಾನೆ, ಅವ್ನಿಗೆ ಸ್ವಲ್ಪ ಖಾರನೂ ತಿನ್ನಲ್ಲ ಕಣ್ರಿ, ಒಂದು ಚೂರು ಖಾರ ತಿನ್ನಲ್ಲ. ಬರೀ ತುಪ್ಪ ಅನ್ನ, ಇಲ್ಲ ಮಜ್ಜಿಗೆ ಅನ್ನ, ಇಲ್ಲ ಮೊಸರು ಅನ್ನ ಅಷ್ಟೇ. ಅವನಿಗೆ ಬೇರೆ ಮಾಡಿಕೊಡ್ಬೇಕು ಸಾರು. ಈಗ ಈ ಥರ ನಾನ್ ವೆಜ್ಜು ಏನಾನ ಮಾಡಿದಾಗ. ಇವತ್ತು ನಾನು ಬೇರೆ ಅವನಿಗೆ ಮಾಡಲಿಲ್ಲ ಸಾರು. ಸೊ ಹಾಗಾಗಿ ಆಗ್ಲೆಲ್ಲ ಬೇರೆ ನೀರು ಕುಡಿಯೋದ್ರಾಗೆ ಇದ್ದಾನೆ. ಒಂದು ಪೀಸ್ ತಿನ್ನೋದು ನೀರು ಕುಡಿಯೋದು, ಒಂದು ಪೀಸ್ ತಿನ್ನೋದು ನೀರು ಕುಡಿಯೋದು ಹಾಗೆ ಮಾಡ್ತಿದ್ದ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗೋವರೆಗೂ ಬಾಯ್ ಬಾಯ್, ಟೇಕ್ ಕೇರ್.